Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಬೀಡ್ಸ್ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಈ ಬೀಡ್ಸ್ ಕುಚ್ಚು ಹಾಕೋದಕ್ಕೆ ಇದೆಲ್ಲ ಬಂದ್ಬಿಟ್ಟು ಬೇಕಾಗುವ ಮೆಟೀರಿಯಲ್ಸು. ಇವಾಗ ಹಾಕುವ ವಿಧಾನವನ್ನು ನೋಡೋಣ ಬನ್ನಿ. ಇಲ್ಲಿ ಬಂದ್ಬಿಟ್ಟು ನಾನು 6 ಲೇಯರ್ ದಾರವನ್ನು ತೊಗೊಂಡ್ಬಿಟ್ಟು ಕ್ರೋಶಾ ನಿಡಲಲ್ಲಿ ನಾನು 4 ಚೈನನ್ನು ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಸ್ಟಾರ್ಟಿಂಗಲ್ಲಿ ನಾನು ಈ ರೀತಿಯಾಗಿ 4 ಚೈನ್ ಹಾಕಿ ಲಾಕ್ ಮಾಡಿದ ಮೇಲೆ 2 ಸಿಲ್ವರ್ ಕಲರ್ ಬೀಡ್ಸನ್ನು ತಗೊತಾ ಇದ್ದೀನಿ ಸೂಜಿಗೆ. ನಂಗೆ ಕ್ರೋಶಾ ನಿಡಲ್ ನಂಬರ್ ಬಂದುಬಿಟ್ಟು 10.7 ತಗೊಂಡಿದ್ದೀನಿ. ನೋಡಿ, ಒಂದು ಬೀಡ್ಸನ್ನು ಹಾಕಿಬಿಟ್ಟು ಲಾಕ್ ಮಾಡಬೇಕು ಈ ರೀತಿಯಾಗಿ. ನಂತರ ತಿರ್ಗಾ ಕೂಡ ಇನ್ನೊಂದು ಬೀಡ್ಸನ್ನು ಕೂಡ ಹಾಕಿಬಿಟ್ಟು ಈ ರೀತಿಯಾಗಿ ಲಾಕ್ ಮಾಡಬೇಕಾಗುತ್ತದೆ. ಲಾಕ್ ಮಾಡಿಬಿಟ್ಟು ತಿರ್ಗಾ ಕೂಡ ಇವಾಗ ನಾನು 4 ಚೈನನ್ನು ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಕೂಡ 4 ಚೈನ್ ಹಾಕಿ ಲಾಕ್ ಮಾಡಿದ್ದಾಯಿತು. ತಿರ್ಗಾ ಒಂದೆರಡು ಬೀಡ್ಸನ್ನು ನಾನು ತಗೊತಾ ಇದ್ದೀನಿ ನೀಡಲ್ಸ್ಗೆ. ತಗೊಂಬಿಟ್ಟು ಈ ರೀತಿಯಾಗಿ ಒಂದು ಬೀಡ್ಸನ್ನು ಹಾಕಿಬಿಟ್ಟು ಲಾಕ್ ಮಾಡಿಬಿಟ್ಟು ತಿರ್ಗಾ ಕೂಡ ನಾವು ಇನ್ನೊಂದು ಬೀಡ್ಸನ್ನು ಹಾಕೋಬೇಕಾಗುತ್ತದೆ. ನೀವು ಬಂದ್ಬಿಟ್ಟು ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು 2 ಬೀಡ್ಸ್ ಹಾಕಿ ಲಾಕ್ ಮಾಡಿದ್ದಾದಮೇಲೆ 4 ಚೈನನ್ನು ಹಾಕ್ಕೊತಾ ಇದ್ದೀನಿ. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅರ್ಥ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ. ಒಂದೊಂದೇ ಬೀಡ್ಸನ್ನು ಹಾಕ್ತಾ ಹಾಕ್ತಾ ನಾನಿಲ್ಲಿ ಲಾಕ್ ಮಾಡ್ಕೊಂಡ್ಬಿಟ್ಟು 4 ಚೈನನ್ನು ಹಾಕಿ ಲಾಕ್ ಮಾಡ್ತಾ ಇದ್ದೀನಿ. ನೋಡಿ, ಇದೇ ರೀತಿಯಾಗಿ ನೀಟಾಗಿ ಬರಬೇಕು ಹಾಕೋಬೇಕಾದ್ರೆ. ನೀವು ಯಾವ ಬೀಡ್ಸ್ ಬೇಕಾದರೂ ಹಾಕೋಬೋದು. ನೋಡಿ, ಇಲ್ಲಿ ನಾನು ಸ್ಯಾರಿ ಫುಲ್ ಫಿನಿಶ್ ಮಾಡಿದ್ದೀನಿ. ಫಸ್ಟು ಸ್ಟೆಪ್ ಬಂದುಬಿಟ್ಟು ಫುಲ್ ಫಿನಿಶ್ ಮಾಡಿದ್ದೀನಿ. ನೋಡಿ, ಇವಾಗ ನಾನು ತೋರಿಸ್ತಾ ಇರೋದು ಬಂದ್ಬಿಟ್ಟು ಉಲ್ಟಾ ಉಲ್ಟಾ ಹಾಕಿದ್ರೆ ಈ ರೀತಿ ಫಿನಿಶಿಂಗ್ ಇರುತ್ತೆ. ಇದು ಬಂದ್ಬಿಟ್ಟು ಸೀದಾ. ನೋಡಿ, ಉಲ್ಟಾಗೂ ಸೀದಾಗೂ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇರುತ್ತೆ. ಇವಾಗ ನಾನು ಒಂದು ಸ್ಯಾರಿನ ಟೀಪಾಯ್ ಮೇಲೆ ಹಾಕೊಂಡ್ಬಿಟ್ಟು ಸ್ಯಾರಿನ ಉಲ್ಟಾ ಇಟ್ಕೊಂಡ್ಬಿಟ್ಟು ನಿಮ್ಗೆ ಎಷ್ಟು ಉದ್ದ ಕುಚ್ಚು ಬೇಕೋ ಅಷ್ಟು ಉದ್ದಕ್ಕೆ ನೀವು ಸ್ಯಾರಿ ಫುಲ್ ಕುಚ್ಚುಗಳನ್ನು ಕಟ್ಕೋಬೇಕಾಗುತ್ತದೆ. ಇಲ್ಲಿ ಬಂದುಬಿಟ್ಟು ನಾನು ಪಿಂಕ್ ಕಲರ್ ಕುಚ್ಚನ್ನು 4 ಕಟ್ಕೊತಾ ಇದ್ದೀನಿ. ಸಿಲ್ವರ್ ಕಲರ್ ಕುಚ್ಚು ಕೂಡ ನಾನಿಲ್ಲಿ 4 ಕಟ್ಕೊತಾ ಇದ್ದೀನಿ. ಒಂದೊಂದು ಕಲರು 4 4 ಕುಚ್ಚುಗಳನ್ನು ಹಾಕ್ಕೊತಾ ಇದ್ದೀನಿ. ಅದು ನಿಮ್ಮ ಇಷ್ಟ, ನಿಮಗೆ ಯಾವ ಥರ ಕಾಂಬಿನೇಷನ್ ಬೇಕೋ ಆ ಥರ ನೀವು ಹಾಕ್ಕೊಳ್ಳಿ. ನಾನು ಆಲ್ಮೋಸ್ಟ್ ಇದೇ ರೀತಿಯಾಗಿ ಹಾಕ್ಕೊತೀನಿ. ನಾನು ಯಾವಾಗಲೂ ಅಷ್ಟೇ ಒಂದೇ ಕಲರ್ ಯೂಸ್ ಮಾಡಲ್ಲ, ಆಲ್ಮೋಸ್ಟು 2 ಕಲರೇ ಯೂಸ್ ಮಾಡ್ತೀನಿ. ಇನ್ ಕೇಸ್ ಕಸ್ಟಮರ್ ಕೇಳಿದ್ರೆ ಮಾತ್ರ ಒಂದೇ ಕಲರ್ ಸಾಕು ಅಂತಂದ್ಬಿಟ್ಟು ನಾನು ಹಾಕೋದು. ನಿಮಗೆ ಯಾವ ಮೆಥಡಲ್ಲಿ ಕುಚ್ಚು ಕಟ್ಕೊತೀರೋ ನೀವು ಅದೇ ರೀತಿಯಾಗಿ ಕಟ್ಕೊಳ್ಳಿ. ನಾನು ಬಂದುಬಿಟ್ಟು ಇದೇ ರೀತಿಯಾಗಿ ನಾನು ಕುಚ್ಚನ್ನು ಕಟ್ಟುವುದು. ಈ ವಿಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಅನಿಸುತ್ತೆ, ಗೋಲ್ಡ್ ಕಲರ್ ಬೀಡ್ಸ್ದು ಕೂಡ, ಬಟ್ ನಂಗೆ ಸರಿಯಾಗಿ ನೆನಪಿಲ್ಲ, ಚೆಕ್ ಮಾಡ್ತೀನಿ ನಾನು ಕೂಡ. ಬೇಕಿದ್ರೆ ನನ್ನ ಚಾನಲಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು, ತುಂಬ ಸುಲಭವಾಗಿ ತೋರಿಸಿರ್ತೀನಿ ನಾನು ಕುಚ್ಚುಗಳನ್ನು ಹಾಕುವುದು. ಇನ್ಮೇಲೆ ಕ್ರೋಶ ಡಿಸೈನ್ಸನ್ನು ನಾನು ತೋರಿಸ್ತೀನಿ. ನೀಟಾಗಿ ನಿಧಾನಕ್ಕೆ ತುಂಬ ಸುಲಭವಾಗಿ ಹಾಕುವಂತಹ ಮೆಥಡ್ದಲ್ಲಿ ನಾನು ತೋರಿಸ್ತೀನಿ. ಇಷ್ಟೇ ಈ ಡಿಸೈನ್ ಹಾಕುವುದು. ಯಾರಿಗಾದರೂ ಈ ಡಿಸೈನ್ ಇಷ್ಟ ಆಗಿದ್ದರೆ please subscribe to my channel.